ಇವರು ಯಾರು ಇಲ್ಲ. ಹ್ಞೂ, ಒಂದಿಟ್ಟು ಮ್ಯಾಕಿಗೆ ಹಾಕಕ್ಕೂ ದನ ಕರಿಗೆ ಹಾಕಕ್ಕೂ ಹುಲ್ಲಿಲ್ಲ. ರಪ್ಪನ ಒಂದಿಟ್ಟು ಕಿತ್ಕೊಂಡು ಹೋಗ್ಬಿಡಣ. ಹ್ಞೂ, ಯಾರು ಕಾಣಿಸ್ತಿಲ್ಲ. ಹೆಂಗನ ಆ, ನಾಳೆ ಕೆಲ್ಗ ಹೋಗ್ಬೇಕು ಅಂತ ಅನ್ಕೊಂಡಿದ್ನಿ. ಇದು ನೋಟು ತಗೊಂಡೋಗಿ ಒಂದಿಟ್ಟು ಇರ್ಕೊಂಡು ಹೋಗಿ ಹಾಕಾನ. ಹ್ಞೂ, ಕಡಲೆ ಬಳ್ಳಿ ಐತೆ, ರಾಗಿ ಕಡ್ಡಿ ಐತೆ, ರಪ್ಪನ ತಗೊಂಡು ಹೋಗ್ತೀನಿ. ಉಳ್ಳ ಯಾರೂ ಗೊತ್ತಿಲ್ಲ, ತಗೊಂಡೋಗ ತಗೊಂಡೋಗ್ತೀನಿ. ಎರಡು ದಿನ ಆಗಂಗೆ ತಗೊಂಡೋಗ್ತೀನಿ. ಹ್ಞೂ, ಎರಡು ದಿನ ಆದ್ರೆ ರಾಗಿ ಕಡ್ಡಿ ಸೆನಕೈತಿ. ಹ್ಞೂ, ತಗೊಂಡೋಗಿ ಹಾಕ್ಯಬೋದು ದನ ಕರುಗಳಿಗೆ. ರಪ್ ರಪ್ ನೀರು ಇರ್ಕೋಬೇಕು. ಹ್ಞೂ, ಯಾರನ್ನ ನೋಡಿರಿ ಅದೇ ಹೇಳ್ಬಿಡ್ತಾರೆ. ಹ್ಞೂ, ಯಾಕೆ ಬೇಕು ಎಲ್ಲ ಸವಾಸ? ಏನನ ಆ ಸಾಕಮ್ಮಗ್ ಗೊತ್ತಾದ್ರೆ ಏನಿಲ್ಲ. ಹ್ಞೂ, ಅವಳು ಬಾಯೋ ಬಾಯ್ ಮಾಡ್ತಾಳೆ. ರಪ್ಪನ್ ತಗೊಂಡು ಹೋಗೋಣ ಸಿಕ್ಕಿ. ಸಣಿಂಗಜ್ಜಿ, ಸಣಿಂಗಜ್ಜಿ, ಯಾಕೆಲ್ಲ ಹುಲ್ಲೆಲ್ಲ ಹಂಗಿರ್ಕಂತ ಇದೆಯಾ ಸಾಕಾಕೈರವ? ಅಗಳಿ ಬಂದ್ಲು ಕಣೆ, ಯಾವಳ ಬಂದೇ ಬಿಟ್ಲು. ಥ, ಹೋಗತ್ತ ನಾನು ತಗೊಂಡೋಗಿದ್ರು ಹೋಗ್ಬೋದಾಗಿತ್ತು. ಇನ್ನೊಂದಿಟ್ಟು ಇರ್ಕಮನ, ಇನ್ನೊಂದಿಟ್ಟು ಇರ್ಕಮನ ಅಂತ ಇರ್ಕಂಡೆ. ಥ, ಹೋಗತ್ತ ಯಾರ ಬಂದೇ ಬಿಟ್ರು. ಯಾರ ಲಸ್ಮಕ್ಕ ಆಗಿರಂಗ ಇದ್ದಾಳೆ. ಲಸ್ಮಕ್ಕ, ಲಸ್ಮಕ್ಕ, ಯಾಕೆ? ಅಲ್ಲ, ಯಾಕೆ ಬಣವೆಗಳ್ದೆಲ್ಲ ರಾಗಿ ಕಡ್ಡಿ ಹಂಗಿರ್ಕಂತ ಇದೀಯಾ? ಹಾ, ಸಾಕಜ್ಜಿ ಏನನ ನೋಡಿರೇ ಏನಿಲ್ಲ? ಹಾ, ಕೇಳಿದ್ದೆ. ಏ, ನಾನು ಸಾಕಮ್ಮನ್ ಕೇಳಿದ್ದೆ ಎದ್ದಾಗ. ಹ್ಮ್ ಸಾಕಮ್ಮ ಒಂದೆರಡು ರಾಗಿ ಕಡ್ಡಿ ಇರ್ಕೊಂಡು ಹೋಗ್ತೀನಿ ಅಂತ, ಒಂದು ಐದಾರು ಸೀಡು ಇರ್ಕೊಂಡು ಹೋಗ್ತೀನಿ ಕಣೆ, ಎಲ್ಗ ಹೋಗ್ಬೇಕು, ದನ ಕರುಗಳಿಗೂ ಅದಕ್ಕೂ ಮೇವಿಲ್ಲ, ನಿಟ್ ಕಡಲೆ ಬಳ್ಳಿನೂ ರಾಗಿ ಕಡ್ಡಿ ತಗೊಂಡು ಹೋಗ್ತೀನಿ ಅಂತ ಹೇಳಿದ್ನಾ. ಅದಕ್ಕೇನೆ ತಗೊಂಡೋಗು ಅಂತ ಹೇಳಿದ್ಲು, ಕೇಳಿದ್ದೆ, ಅದಕ್ಕೆ ಕೇಳೇನಿ. ಹ್ಞೂ, ನಾನು ಕಿದ್ ತಕೊಂತಿರೋದು ಒಬ್ರು ಬಾಣ್ಮೆಗಳು ದಾ ಕಿತ್ಕೊಂಬಕ್ಕಾಗುತ್ತೆ ಲಸ್ಮಕ್ಕ ಕೇಳ್ದಾಳೇನಿ. ಅಲ್ಲ, ತಿರ್ಗಾ ನಮ್ಮನ್ನ ಬೈಕೆ ಮುತ್ತಿ. ಹ್ಮ್ ನೋಡ್ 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 ನೋಡಿ ನಮ್ಮನ್ನ ಬೈಕೆ ಮುತ್ತಿ. ಇವ್ರೇನೋ ತಾಂಡವ್ರೇನೋ ಆ, ದನ ಕರುಗಳಿಗೆ ನಾವು ದುಡ್ಡು ಕೊಟ್ಟು ತಂದು ಹೊಟ್ಟೆದೀವಿ ಅಂತ ಹೇಳಿ ಅದಕ್ಕೆ ಮೊನ್ನೆಲ್ಲನ ತಗೊಂಡು ಹೋಗ್ತಾರೆ ಅಂತ ನೋಡಿ ಇವನ್ನೆಲ್ಲನ ನಿಲ್ಸೈತಿ. ಹ್ಮ್ ಅದ್ರಾಗೆ ನೀನು ಈ ರೀತಿ ಇದ್ದಲ್ಲ, ಅದಕ್ಕೆ ನೀನು ಎಲ್ಲನ ಕೇಳಿದ್ದೋ ಇಲ್ವೋ ಅಂತ ಕೇಳ್ದೆ. ಏ ಪಾಪ, ಅವ್ರು ದುಡ್ಡು ಕೊಟ್ಟು ತಂದಿರೋದು ಕೇಳ್ದಲೆ ತಗೊಳಕಾಗುತ್ತೆ? ಅವತ್ತೊಂದಿನ ನಮ್ಮ ಹೊಲ್ದಾಗೆ ತಂದಿದ್ರೆ ಹೇಳಿ ಕೇಳ್ಕೊಂಡು, ಇರ್ಲಿಲ್ಲ ಪುಟ ಮೇವಿಲ್ಲ ಅಂತ ಹೇಳಿ ನಮ್ಮ ಹೊಲ್ದಾಗೆ ಒಂದು ಹತ್ತು ಸೀಡು ರಾಗಿ ಕಡ್ಡಿ ತಂದಿದ್ರು. ಅದಕ್ಕೆ ನಾನು ಈ ನಾಳೆ ಕೆಲ್ಗ ಹೋಗ್ಬೇಕಾ, ನಾನು ಅದಕ್ಕೆ ಕೇಳಿದ್ದೆ ಸಾಕಕೈನ. ಅದಕ್ಕೇನೆ ತಗೊಂಡೋಗು ಇರ್ಕೊಂಡೋಗು ಅಂತ ಹೇಳಿತ್ತು, ಅದಕ್ಕೆ ಇರ್ಕೊಂತಿದ್ದೆ. ಹ್ಮ್ ಪಾಪ ದುಡ್ಡು ಕೊಟ್ಟು ತಂದು ಒಟ್ಟಿರೋದನ್ನ ನಾವೆಲ್ಲ ಮುಟ್ಟಕ್ಕಾಗುತ್ತೆ ಲಸ್ಮಕ್ಕ? ಪಾಪ ಅವ್ರ ಬಂಡವಾಳ ತಂದಿರೋದ ಅವರ ದನ ಕರುಗಳಿದ್ದ ಇರ್ತಾವಲ್ಲ. ಹ್ಞೂ, ಒಬ್ರದ್ದು ಮುಟ್ಬಾರ್ದು ಹೇಳು. ಪಾಪ ಅವರು ದುಡ್ಡು ಕೊಟ್ಟು ದನ ಕರುಗಳೇ ಇರ್ತವೆ ಅಂತ ತಂದಿರ್ತಾರೆ, ಯಾಕೆ ಮುಟ್ಬಾರ್ದು? ಹ್ಮ್ ಬಿಡು, ತಗೊಂಡೋಗಿ ಉಳ್ಳ ಇರ್ಕೊಂಡಿದೀಯ. ಎಲ್ಗ್ ಹೋಗ್ತೀಯ? ಏ, ಎಲ್ಗೂ ಹೋಗಲ್ಲ ನಾಳಿಕೆ, ಏನೋ ಟೌನ್ನಾಗ ಒಂದಿಟ್ಟು ಕೆಲಸ ಐತಿ, ತಾಲೂಕ್ ಆಫೀಸ್ಗೆ ಹೋಗಿ ಬರ್ಬೇಕು, ಅದಕ್ಕೆ ಹೋಗ್ತೀನಿ. ತಗೊಂಡೋಗ್ ನಾ ಇಕ್ ಬರ್ತೀನಿ ತಡಿ ಮಂತಕ್ ಹೋಗಿ. ಲೇ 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 ಲೇ, ಓದ್ಕೊಂಡು ಹೋಗಕ್ ಬಂದು ಇಲ್ಲ ಮಕ್ಕಳು ನನಗೆ ಗೊತ್ತಾಗಲ್ಲ ಮಂಗೆ ಹೇಳಿ ಹೋಗ್ತಾಳಲ್ಲ ಈ ಸಣ್ಣಿಂಗಕ್ಕಯ್ಯ. ಆ ತಾಡಿ ಇಲ್ಲಿ. ಹ್ಮ್ ಸಾಕಜ್ಜಿ ಸರಿಯಾಗಿ ಇಕ್ತೀನಿ ಪಿಟಿಂಗ. ಬರ್ಲಿಲ್ಲ ಸಾಕಜ್ಜಿ.
ಲಸ್ಮಕ್ಕ, ಯಾಕೆ ಹುಡ್ಗೆ ಹಿಂಗ್ ನಿಂತ್ಕೊಂಡಿದಿ ಒಬ್ಳೇನೆ? ಏ ಯಾಕಿಲ್ ಸಣ್ಣಿಂಗಮ್ಮ, ಈ ಸಾಕಜ್ಜಿರ್ ಬಣ್ವೆಗೆ ಆ, ರಾಗಿ ಕಡ್ಡಿ ಇರ್ಕೊಂಡು ಹೋಗಾಳ, ಅದಕ್ಕೆ ನೋಡ್ತಿದ್ದಿ. ಆ ಸಾಕಜ್ಜಿ ಬಂದ್ರೆ ನಮ್ಮನ್ ಬೈಕೆಂತಾಳೆ. ಹಾ, ಲಸ್ಮಕ್ನೆ ತಾಂಡವಳೇನೋ ಅಂತ ಅದಕ್ಕೆ ಕೇಳ್ದೆ, ಸಾಕಜ್ಜಿನ್ ಕೇಳಿದ್ದೆ ಅಂತಾಳೆ. ಸಾಕಜ್ಜಿ ಆತಕ್ಕೆ ಬಣವೆಗಳು ದಿರ್ಕೊಂಡು ಹೋಗು ಅಂತ ಹೇಳ್ತಾರಮ್ಮ, ಯಾರು ಹೇಳ್ತಾರಮ್ಮ? ಆ ಕೇಳಿದ್ದೆ ಅಂತಾಳೆ ನಿಂಗಜ್ಜಿ. ಏ ಇವಳು ಹಂಗೆ ಮತ್ತೆ ಬೋಲು ಎಲ್ಲಾರ ಬಣವೆಗಳೂ ಇದ್ ನೀರ್ ಇರ್ಕೊಂಬದು, ರಾಗಿ ಕಡ್ಡಿ ಇರ್ಕೊಂಬದು, ಆ ಕಡಲೆ ಬಳ್ಳಿ ಇರ್ಕೊಂಡು ಹೋಗೋದು. ನಮ್ಮ ಹೊಲ್ದಾಗ ಹಂಗೆ ಮತ್ತೆ ನಾವು ಅಲ್ಲಿ ಹಾಕಿದೀವಲ್ಲ ಅವತ್ತು ಒಂದ್ ತಟ್ಟಿ ತಂದವಳೆ. ಹ್ಮ್ ಒಂದ್ ತಟ್ಟಿ ತಂದು ಒಂದ್ ತಟ್ಟಿನ ಇರ್ಕೊಂಡು ಹೋಗ್ಯಾಳ ಕಡಲೆ ಬಳ್ಳಿನ. ತಿರ್ಗಾ ಬಿಡು ಯಾರು ಇಲ್ಲ ಅಂತ ಇನ್ನೊಂದ್ ತಟ್ಟಿ ತಂದವಳೆ. ಹ್ಞೂ ಬಂದು ಇರ್ಕೊಂಡು ಹೋಗ್ಯವಳೆ ಕಡಲೆ ಬಳ್ಳಿನೆಲ್ಲನ. ನೋಡಮ್ಮ, ಬರೇ ಕಂಡರ್ ಹೊಲ್ದಗಳದು ಬಣವೆಗಳದೆಲ್ಲ ಹುಲ್ಲು ಇರ್ದಿರ್ದಾಕಕ್ ನೋಡ್ತಾಳೆ ದನ ಕರುಗಳಿಗೆ. ಇಂತಳಿ ಯಾಕೆ ದನ ಕರುಗಳನ್ನ ಕಟ್ಕೋಬೇಕಮ್ಮ? ಹಾ ನೋಡು, ಬರೀ ಹಿಂಗೆ ಇರ್ಕೊಂಡು ಹೋಗೋದೇನಿ. ನಾನು ನೋಡಿದ್ಕಂತೂ ಕೇಳಿದ್ದೆ ಅಂತಾಳೆ. ಸಾಕಜ್ಜಿ ಬರ್ಲಿ, ಹಾ ನಾನು ಹೇಳ್ತೀನಿ ಸಾಕಜ್ಜಿ ಹಿಂಗೆ ನಿಮ್ಮ ಬಣವೆಗಳದ ಹಾ ಸಣ್ಣಿಂಗಮ್ಮ ಇರ್ಕೊಂಡು ಹೋದ್ಲು ಅಂತೀನಿ. ನಾನು ಇರೋದೇ ಹೇಳ್ತೀನಿ, ನಾನು ಯಾಕೆ ಸುಮ್ಕಿರನ? ಇಲ್ಲಿ ಮಗ್ಳಾಗಿದ್ದರು ಲೋಸ್ಮಕ್ಕೆಲ್ಲನ ಇರ್ ಇರ್ಕೊಂಡು ಹಾಕ್ಯಂಡವಳು ಏನಪ್ಪ ಅಮ್ಮಂಗೆ ಆಗುತ್ತೆ ಸಾಕಜ್ಜಿಗೆ. ಹ್ಞೂ ಮೊದ್ಲೇ ನಿಮ್ಮನ್ ಕಂಡ್ರೆ ಆಗಲ್ಲ ಅವಳಿಗೆ, ಅವಳು ಸಾಕಮ್ಮ ಹಂಗೆ ಅನ್ಕೊಂತಾಳೆ. ಹ್ಞೂ ಲೋಸ್ಮಕ್ನ ಇರ್ದು ಹಾಕ್ಯವಳೇನೋ ದನ ಕರುಗಳಿಗೆ ಅಂತ ಅನ್ಕೊಂತಾಳೆ. ಹ್ಞೂ ನೋಡಮ್ಮ, ಪಾಪ ಅವರು ದುಡ್ಡು ಕೊಟ್ಟು ಎಲ್ಲ ಹಾಕ್ಯಂಬಂದ್ರು ಕಣೆ ಮಗಳೂರಾಗೆಲ್ಲನ, ಪಾಪ ಟ್ಯಾಕ್ಟ್ರ್ ತಗೊಂಡೋಗಿ. ಹ್ಞೂ ನೋಡಮ್ಮ ಇವರು ಹಿಂಗೆ ಹ್ಞೂ ಹೆಂಗಸ್ರು ಇವಳು ದುಡ್ಡು ಕೊಟ್ಟೆಲ್ಲನ ತೋರನ ಒಂದು ಬಣವೆನ ತಂದು ಒಟ್ಕೆಮನ. ಏ ಬೋಲು ಒಳ್ಳೇಳಲ್ಲ ಏಳು ಹಾಲ ಕರ್ತ್ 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 ಕರ್ದ್ ಮಾತ್ರ ಡೈರಿಗೆ ಒಯ್ತಾಳೆ. ಹ್ಞೂ ಡೈರಿಗೆ ಒಯ್ದು ದುಡ್ಡು ಮಾಡ್ಕೊಂತಾಳೆ. ಹುಲ್ ತಂದು ಮಾತ್ರ ಹಾಕಕ್ಕಾಗಲ್ಲ, ಬರೇ ಕಂಡರ್ದು ಅಲ್ದಗಳದು ಹುಲ್ಲು, ಕಂಡರ್ ಬನ್ ಬಣವೆಗಳದು ಹುಲ್ಲು ಎಲ್ಲನ ಕಿತ್ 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 ಹಾಕ್ತಾಳೆ. ಹ್ಞೂ ಕಡಲೆ ಬಳ್ಳಿ ತರಡೋದು, ಎರಡು ಮ್ಯಾಕೆ ಕಟ್ಕೊಂಡವಳೆ, ಎರಡು ಕುರಿ ಮರಿ ಕಟ್ಕೊಂಡವಳೆ. ಬರೀ ಹಿಂಗೆ ಕಂಡರ್ದು ಇದ್ರಾಗೇನೆ ಹುಲ್ನಾಗೇನೆ ಎಲ್ಲ ಸಾಕ್ಯಂತಾಳೆ. ಎಲ್ಲನ ಯಾರನ್ನ ಸೆಡೆ ಗಿಡ ಹಾಕಿದ್ರೆ ಹೋಗಿ ಸೆಡೆ ಸೆಡೆ ಕಡ್ಡಿ ಮುರ್ಕೊಂಬೋತಾಳೆ ಹಿಂಗೆ. ಹ್ಞೂ ಬೋಲು ಬುದ್ಧಿವಂತಿಕೆ ಬುದ್ಧ ಬುದ್ಧಿ ತೋರ್ಸಕ್ ಹೋಗ್ತಾಳೆ ಕಡೆ ಸಣ್ಣಿಂಗಮ್ಮ. ಯಾತ್ಲೋಸ್ ಮಕಯ್ಯೋ ಹಿಂಗೆ ಮಾತಾಡ್ತೀರಿ ನೀನು ನಿಂಗಜ್ಜಿ? ಏ ಸಾಕಮ್ಮರ್ ಬಣವೆಗಳುದ ಅವಳು ಸಣ್ಣಿಂಗಮ್ಮ ಹುಲ್ಲಿರ್ಕೊಂಡು ಹೋದ್ಲಂತೆ. ಅದಕ್ಕೇನೆ ಲೋಸ್ಮಕ್ ನೋಡಿ ಅವಳೆ ಕೇಳಿಸ್ಕೆ ಕೇಳಿದ್ದೆ ಅಂದ್ಲಂತೆ. ಅದಕ್ಕೇನೆ ಬರ್ಲಿಲ್ಲಿ ಸಾಕಜ್ಜಿ ಕೇಳ್ತೀನಿ ಅಂತ ಹೇಳ್ತಿದ್ಲು ಲೋಸ್ಮಕ್ಕ. ಹ್ಞೂ ಪಾಪ ದುಡ್ಡು ಕೊಡ್ತಂದು ಹೊಟ್ಕೊಂಡವ್ರೆ ನೋಡು, ಮೊನ್ನೆ ಯಾರ ಇರ್ಕೊಂಡು ಏನಂತ ಓಟುನು ಪಾಪ ಗಳ ನಿಲ್ಸಿ ಅವಳಿ, ಗಳ ನಿಲ್ಸಿದ್ರು ಬಿಡಲ್ವಲ್ಲಿ, ಹಂಗೆ ಇರ್ಕೊಂಡು ಹೋಗ್ತಾರೆ. ಹ್ಞೂ ಮತ್ತೆ ಇವಾಗ ಬೋಲ್ ಕೇಣೇರು. ಏ ಹೋಗತ್ತ ಪಾಪ ಅವ್ನು ತಿಪ್ಪಣ್ಣನ ಬಣ್ವಿಗೆ ಮನೆ ದಿನ ಲೋಸ್ಮಕ್ಕ ಯಾರನ ಬೆಂಕಿ ಇಕ್ಕೆವ್ರಲ್ಲ ಲೋಸ್ಮಕ್ಕಯ್ಯ. ಥ ಹೋಗತ್ತ ಏಟೋ ಒಂದು ಹುಲ್ಲು ಪಾಪ ಅಲ್ಲೆಲ್ಲನ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಹಾಕ್ಯಂಬಂದಿದ್ನಂತೆ ಸೀಮೆ ಸಿಗಂತ. ಯಾವನ ಬಿಡಿ ಸೇದಿ ಅದ್ರಕ್ಕೆ ಎಸ್ತೋಗ್ಯವಂತಿ ಪಾಪ ಉರಿಯದಂತಿ. ಅದಕ್ಕೆ ನೀನೊಂದು ಈಟು ಉಳ್ಕಂತಂತೆ ಕಡಲೆ ಬಳ್ಳಿನ ತಂದೆಲ್ಲ ಮಂತಕ್ಕೆ ಒಟ್ಕೊಂಡ್ರಂತೆ ನೋಡಮ್ಮ. ಹ್ಞೂ ಇಂಥ ಮಾಡ್ತಾವೆ. ಏ ಹೋಗ್ ಪಾಪ ಏಟೊಂದು ಅಲ್ಲೆಲ್ಲನ ರಾಗಿ ಕಡ್ಡಿ ಎಲ್ಲ ತಕೊಂಬಂದಿದ್ದ, ಅದನ್ನ ಓಟು ಬೆಂಕಿ ಇಕ್ಕಿದ್ರಂತೆ ಯಾರನ.
ಇಂಥ ಮಾಡ್ಬಾರ್ದು ಕಣಿ. ದನ ಕರುಗಳು ದನ ಕರುಗಳು ತಿಂಬ ಅಂತ ಮೇವಿಗೆ ಹಿಂಗೆ ಬೆಂಕಿ ಹಾಕ್ಬಾರ್ದು. ಬೆಂಕಿ ಹಾಕಿದ್ರೆ ಏನಾಗುತ್ತೆ? ಬೂದಿ ಆಗುತ್ತೆ. ದನ ಕರುಗಳಿಗೆ ಪಾಪ ಮೇವಿಲ್ಲ ಅಂತಾರೆ. ಇವಾಗ ನೋಡಿದ್ರೆ ರೈತರು ಮ್ಯಾಕ್ ಕೆಳಕೊಮ್ಮ ಈ ಸತಿ ಮಳೆ ಹೆಂಗೆ ಮಾಡುತ್ತೋ ಏನಪ್ಪ, ದನ ಕರುಗಳಿಗೆ ನೀರು ಹೆಂಗೆ, ನಿಡಿ ಹೆಂಗೆ, ಹುಲ್ಲು ಹೆಂಗೆ ಅಂತ ರೈತರಲ್ಲಿ ಈಗಲೇ ಮಳೆ ಯೋಚನೆ ಮಾಡ್ತಾರೆ. ಇಂಥದ್ದು ಮಾಡಬಾರ್ದು ದನ ಕರುಗಳಿಗೆ. ಹ್ಞೂ ತಿಂಬ ಅಂತ ಮೇವಕ್ಕೆ ಬೆಂಕಿ ಇಕ್ಬಾರ್ದು ಕಣಿ. ಥ ಹೋಗತ್ತ, ಇಂಥ ಮಾಡಬಾರ್ದು. ಎಂಥ ಶತ್ರುಗಳಾಗ್ಲಿ ಇಂಥ ಮಾಡಬಾರ್ದು ಕಣೆ ಗೌರಮ್ಮ. ಏ ಈಗ ನಿಂಗಜ್ಜಿ ಅವೆಲ್ಲ ಯಾರು ಕೇಳಲ್ಲ. ಹ್ಞೂ ನೋಡ್ಕೆಮ್ಮನ ಆದಾಗ ಅಂತಾರೆ ಈ ಅಂತ ಒಟ್ಟೂರಿ ಜನ ಜಾಸ್ತಿ. ಹ್ಞೂ ಊರಾಗೆ ಒಟ್ಟೂರಿ ಪ್ಯಾಟೆಗಳಾರಂದ್ರೆ ಯಾರು ಕಾಣ್ದಿಲ್ದಾರು ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ ಅನ್ನಂಗಿಲ್ಲ. ಅವ್ರವ್ರ ಮನೆ ಬಾಗ್ಲಿಗೆ ಅವ್ರ ಬಾಗ್ಲಾಕೊಂಡು ಸುಮ್ಮನೆ ಇರ್ತಾರೆ. ಇಲ್ಲಿ ಊರಾಗೆ ಬೋಲು ತಾರ ತಿಗಡಿ ಜನಗಳು. ಹ್ಞೂ ಯಾರನ್ನೊಂದಿಟ್ಟು ಮುಂದುವರಿತಾರೆ ಅಂದ್ರೆ ಅವನು ಇವಾಗ ಒಂದಿಟ್ಟು ಎಲ್ಲನ ಸೀಮೆ ಸಹ ಕಟ್ಕೊಂಡು ಡೈರಿಗೆ ಹಾಲು ಪಾಲು ಹಾಕ್ಕೊಂಡು ಒಟ್ಟು ಸೆನಕೈದನ್ ಮನೆ ಕಟ್ತಾ ಹೊಸ ಮನೆನ, ಅದಕ್ಕೆ ಜನಗಳಿಗೆ ಒಟ್ಟೂರಿ ಬಂದೈತಿ. ಹ್ಞೂ ನೋಡಮ್ಮ, ಬಾಣ್ವಿಗೆ ಬೆಂಕಿ ಇಕ್ಕಿರೋದ ದನದ ಕರುಗಳು ತಿಂಬ ಅಂತ ಮೇವಿಗೆ. ಈ ಸತಿ ಮಳೆ ಹೆಂಗೆ ಮಾಡುತ್ತೋ ಏನೋ ಅಂತ ಯೋಚನೆ ಮಾಡ್ತಾರೆ ಜನ. ಯೋಚನೆ ಮಾಡಕ್ಕಿಲ್ವೇ, ನಮ್ಮ ಹೋದ ವರ್ಷ ಮಳೆನೇ ಬರಲಿಲ್ಲ, ಹತ್ತೋರು ಹತ್ತು ವರ್ಷ ಬಂದಿತ್ತು ಅನ್ಬೇಡ ಅಂತ ಮಳೆ ಬರುತ್ತೋ ಇಲ್ವೋ ಅಮ್ಮಂಗಾಗುತ್ತೆ. ಮಳೆ ಬರ್ಬೇಕಣಿ, ದನ ಕರುಗಳಿಗೆ ಮೇವಾಗುತ್ತೆ ಗೌರಮ್ಮ. ಹ್ಞೂ ಅದ್ರಾಗ ಇಂಥ ಜನಗಳು ಬೇರೆ ನೋಡಮ್ಮ. ಆ ಸಣ್ಣಿಗಮ್ಮ ಕೊಟ್ಕೊಂಡವಳೆ ಹುಲ್ ತರಕ್ಕಾಗಲ್ವಿ? ಕಂಡರ್ ಬಣ್ವೆಗಳು ದಿರ್ದಿರ್ದು ಹಾಕಿರಿ ಅದು ಕಂಡರ್ದೇವೋ ಪಾಟಿ ಆಗುತ್ತೆ ಹೇಳಮ್ಮ ಆ ದನ ಕರುಗಳಿಗೆ. ಸುಮ್ಕಿರ್ ನಾನೆಲ್ಲ ಬರ್ಲಿಲ್ಲಿ ಸಾಕಜ್ಜಿ ಬೈಕೆಂಬ್ಲಿ ನಿಂತ್ಕೊಂಡು ಬೈಕೆಂಬ್ತಿರ್ತಾಳೆ, ಹೇಳ್ತೀನಿ. ಹ್ಞೂ ನನ್ನ ಮಾಕ ನೋಡಿ ನೋಡಿ ಬೈಕೆಂಬ್ತಾಳೆ, ಆವಾಗ ಹೇಳ್ತೀನಿ ಸರಿಯಾಗೆ. ಆ ಸಣ್ಣಿಗಮ್ಮನ ಉಗುಳಾಗೆಲ್ಲ ಹೊಡಿ ಅಂತ ಹೇಳಿ ಸರಿಯಾಗಿ ಉಗುಳ್ತೀನಿ. ನಾನು ಬರಲಿಲ್ಲ ಅಂದರೆ ಇನ್ನೂ ಮಸ್ತಾಗಿ ಇರ್ಕೊಂಡು ಹೋಗಳು. ಹ್ಞೂ ಅತ್ಲ ಇತ್ಲ ನೋಡ್ತಾನ ಸುಮ್ಮನೆ ಇರ್ದಿರ್ದು ಇರ್ದಿರ್ದು ಆರೆ ಒಂದು ಹೊತ್ತು ಚೂಡಾಗಿ ಕಡ್ಡಿ ತಣೋದ್ಲು. ಹ್ಞೂ ಇನ್ನೂ ತಾಂಡೋಗಳು ಬೇಕಾದ್ರೆ ನಾವು ಏನೋ ನಾವು ನೋಡಲಿಲ್ಲ ಅಂದರೆ ಇನ್ನ ತಾಂಡೋಗಳು ನಾನು ನೋಡಿದ್ ಕೆಲವು ಸ್ಮಕ್ ನೋಡ್ಬಿಟ್ಲು ಅಂತ ಹೇಳಿ ಕೇಳಿದ್ದೆ ಅಂದರೆ ಸುಮ್ಕ ಆಗ್ತಾಳೆ, ಹೇಳಲ್ಲ ಅಂತ ಹೇಳಿ ಕೇಳಿದ್ದೆ ನಮ್ಮ ಹೊಲ್ದಾಗ ತಂದಿದ್ಲು ಅಂತ ಇವಳೆಂದು ಹುಲ್ ತಕೊಂಬಂದು ಉಟ್ಕೊಂಡಿದ್ಲು ದನ ಕರುಗಳಿಗೆ, ಎಂದು ತಂದಿಲ್ಲ ಏನಿಲ್ಲ. ಹ್ಞೂ ಕೇಳಿದ್ದೆ ಅಂತಾಳೆ. ಅದೇ ನೋಡವಳೆ ಹೇಳ್ತಾಳೆ, ಕೇಳಿದ್ದೆ ಅಂದ್ರೆ ಸುಮ್ಮನೆ ಆಗ್ತಾಳೆ, ಹೇಳಲ್ಲ ಅಂತ. ಓ ನೋಡಿ ತಲೆ ಓಡಿಸಿರೋದು ಅವಳಗೆ ಬೋಲ್ ಪ್ಲ್ಯಾನು, ಬೋಲ್ ಪ್ಲ್ಯಾನ್ ಗಿತ್ತಿ ಅವಳು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗೆ ದನ ಕರುಗಳಿಗೆ ಮೇವ ಹಿಂಗೆ ಬಣವೆಗೆ ಒಟ್ಟಿಗೆ ಅಂತಾರೆ ತಂದು ರಾಗಿ ಕಡ್ಡಿ ಕಡಲೆ ಬಳ್ಳಿ ಅಂಥದ್ದು ಇಂಥದ್ದೆಲ್ಲನ ದನ ಕರುಗಳಿಗೆ ಸೆಪ್ಪೆ ಅದು ಇದನ್ನು ತಂದು ಹಿಂಗೆ ಬಣವೆ ಮಾಡ್ಕೊಂಡು ಒಟ್ಟಿಗೆ ಅಂತಾರೆ. ತಂದು ಯಾರನ್ನ ತಂದಿರೋದ್ರಾಗೆ ಬ್ಯಾರ್ಯಾರು ತಂದಿಲ್ದಾರು ಇರ್ಕೊಂಡು ಇರ್ಕೊಂಡು ಅದೇ ಹೋಗ್ತಾರೆ. ಹ್ಞೂ ಪಾಪ ದುಡ್ಡು ಕೊಟ್ಟು ರಾಗಿ ಕಡ್ಡಿ ಅದು ತಂದು ಹಾಕ್ತಾರೆ ದನ ಕರುಗಳಿಗೆ. ಇವಳು ಸಣ್ಣಿಂಗಮ್ಮ ಇವ್ರು ಸಾಕಮ್ಮರಾಗಿ ಹಿರ್ಕೊಂಡು ಹೋಗಿ ದನ ಕರುಗಳ್ಗೆ ಹಾಕ್ತಾಳೆ. ಹ್ಞೂ ನೋಡ್ರಿ ಇದು ಹಂಗೈತಿ. ಪಾಪ ಈಗಲೇ ರೈತರು ಮ್ಯಾಕು ಕೆಳಗೆ ಕಂಡುಬಿಡ್ತಾರೆ, ಮಾಡಿ ಬರಲಿಲ್ಲ ದನ ಕರುಗಳಿಗೆಲ್ಲ ಹಂಗೆ ಏನು. ಇವಾಗಂತೂ ದನ ಕರುಗಳಿಗೆ ಹಸೆ ಮೇವೇ ಇಲ್ಲ. ಹ್ಞೂ ಈಗ ಒಣಗ್ಲದು ಮೇವೇನೆ, ಒಣಗ್ಲು ಮೇವು ಹಾಕಿರಿ ಇವಾಗ ಹೆಂಗೆ ಪಾಪ ಅವು ತಿಂದು ಹೆಂಗೆ ಅರ್ಗಿಸ್ಕೊಂತವೆ ಹೇಳ್ರಿ ದನ ಕರುಗಳು. ಹ್ಞೂ ಬೋಲ್ ಕಷ್ಟ ರೈತರದು, ಹೇಳ್ಬಾರ್ದು. ಹ್ಞೂ ಮಳೆ ಈ ಸತಿ ಹೆಂಗೆ ಮಾಡುತ್ತೋ ಏನೋ ಅಂತ ನಮ್ಮ ರೈತರು ಅಲ್ಲಿ ಈಗಲೇ ಯೋಚನೆ ಮಾಡ್ತಾ ಇದ್ದಾರೆ. ಹ್ಞೂ ನಿಮ್ಮ ಕಡೆಗೂ ಹಿಂಗೆ ಹುಲ್ಲು ಬಣವೆ ಓಟ್ಕೊಂಡ್ರದು ಯಾರನ್ನ ಹಿಂಗೆ ಹಿಂಗೆ ಇಟ್ಕೊಂಡು ಹೋಗ್ತಾರೆ. ನಿಮ್ಮ ಕಡೆಗೂ ಇಂಥ ಬಣವೆದೇನ ನಿಮ್ಮ ಕಡೆಗೂ ನೆನಪೈತೆ ಹುಲ್ಲು ಒಟ್ಕೊಂಡಿರೋದು? ನೆನಪಿದ್ರೆ ಕಾಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.